ಟ್ರೈಲರು ಪ್ರಾಮಿಸಿಂಗ್ ಆಗಿದೆ. ಚಂದ್ರಮೋಹನ್ ಅವ್ರಿಗೆ ಒಳ್ಳೇದಾಗ್ಲಿ. ಒಬ್ಬ ನಿರ್ಮಾಪಕ ಗೆದ್ರೆ ತುಂಬಾ ಕಲಾವಿದರು ಬೆಳೀತಾರೆ, ತಂತ್ರಜ್ಞರು ಎಲ್ಲರೂ ಉಳಿತಾರೆ. ಸೊ ಹಾಗಾಗಿ ಮೊದಲನೇದಾಗಿ ನಿರ್ಮಾಪಕರಿಗೆ ಆಲ್ the best ಹೇಳ್ತೀನಿ, ಒಳ್ಳೇದಾಗ್ಲಿ. ಎಂಟೈರ್ ಟೀಮ್, ಸಿನಿಮಾ ಎಲ್ಲರಿಗೂ ಒಳ್ಳೇದಾಗ್ಲಿ, ಆಲ್ the best.
ನನ್ನ ಹೆಸರು ಚಂದ್ರಮೋಹನ್ ಅಂತ. ತುಂಬ ಫ್ಯಾಷನ್ ಆಗಿ ನಾನು ಸಿನಿಮಾ ಮಾಡಬೇಕಂತ ಬಂದೆ. ಒಂದು ತುಂಬ ಚೆನ್ನಾಗಿ ಮಾಡಿದ್ದೀನಿ, ಎಲ್ಲ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಡೈರೆಕ್ಟರ್ ಆಗಲಿ, ಹೀರೋಯಿನ್ ಆಗಲಿ, ಮೈನಾಗಿ ನಮ್ಮ ಅಭಿನಯ ಮೇಡಮು. ಫಸ್ಟ್ ಅವ್ರ ಮನೆಗೆ ಹೋದೆ, ಮೇಡಮ್ ಈ ಥರ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ ಅಂದೆ. ಇಮ್ಮಿಡಿಯೇಟಾಗಿ ಎಸ್ ಅಂತ ಒಪ್ಕೊಂಡ್ರು. ಆ ಕ್ಯಾರೆಕ್ಟರ್ ನೋಡ್ತಾ ಇದ್ದಂಗೆ ಮೇಡಮ್ ತುಂಬ ಇಷ್ಟ ಆಯಿತು. ಮೇಡಮ್ ಆ್ಯಕ್ಟಿಂಗ್ ಅಂತೂ ಮಾರ್ಬಲಸ್ಸು. ನಮ್ಮ ಸಿನಿಮಾ ಇಲ್ಲಿ ತನಕ ಬರೋದಕ್ಕೆ ಮೇಡಮೇ ಕಾರಣ. ಎಲ್ಲೋದ್ರೂ ಅವರು ನಮ್ಮನ್ನು ಎಲ್ಲೂ ಬಿಟ್ಕೊಡ್ತಾ ಇರಲಿಲ್ಲ. ಅವ್ರಿಗೆ I mean ಯಾವ ಥರನೂ ತೊಂದರೆ ಹೇಳ್ತೀರ ನಾವು ನೋಡಿದ್ದೀವಿ. ಹಂಗೆ ನಮ್ಮ ಸಿನಿಮಾನೂ ಅಷ್ಟೇ, ಅಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಡೈರೆಕ್ಟರ್ ಆಗಲಿ, ಹೀರೋಯಿನ್ ಆಗಲಿ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕಷ್ಟಪಟ್ಟು ಮಾಡಿದ್ದೀವಿ, ಇಷ್ಟಪಟ್ಟು ನೋಡಿದ್ರೆ ಅಷ್ಟೇ ಸಾಕು ನಮಗೆ. ನಾವು ಜನರನ್ನ ಕೇಳ್ಕೊಳ್ಳೋದಷ್ಟೇ, ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಮಗೆ ಗೊತ್ತು. ಅಷ್ಟೇ ಇಷ್ಟಪಟ್ಟು ನೋಡ್ಬಿಟ್ರೆ ನಮ್ಗೆ ಅದಕ್ಕಿಂತ ಖುಷಿ ಏನಿಲ್ಲ. ಮಾಧ್ಯಮ ಮಿತ್ರರಿಗೆ ಕೇಳ್ಕೊಳ್ಳೋದಿಷ್ಟೇ.